ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹೊನ್ನೂರು ಪ್ರವಾಸಿ ಮಂದಿರದಲ್ಲಿ 821 Late Regiment KMB Family First Reunion ಆಯೋಜಿಸಲಾದ ಕಾರ್ಯಕ್ರಮವನ್ನು ರಾಷ್ಟ್ರಗೀತೆ ಮತ್ತು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಮತ್ತು ಹಾಲಿ ಸೈನಿಕರಿಗೆ ಸತ್ಕಾರ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ರಾಜು ಕನ್ನೂರೆ, ಬಸವರಾಜ ಬರಗಲಿ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಬೆಂಗಳೂರು, ದಾವಣಗೆರೆ, ಉಳುವಿ, ಧಾರವಾಡ, ಹುಬ್ಬಳ್ಳಿ, ಬೆಳಗಾವಿ, ಗದಗ್ ಹಾಗೂ ನಾನಾ ಜಿಲ್ಲೆಗಳಿಂದ ಬಂದಂತಹ ಸೈನಿಕರು ಹಾಗೂ ಅವರ ಕುಟುಂಬಸ್ಥರನ್ನ ರಾಜು ಕನ್ನೇರೆ, ಬಸವರಾಜ್ ಬರಗಾಲೆ ಬರಮಾಡಿಕೊಂಡ್ರು ಹಾಗೂ ಎಲ್ಲರಿಗೂ ಸತ್ಕಾರ ಮಾಡಲಾಯಿತು. ಈ ಸಮಯದಲ್ಲಿ ಎಲ್ಲ ಸೈನಿಕರು ತಮ್ಮ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡ್ರು ಹಾಗೂ ಮಧ್ಯಾಹ್ನ ಭೋಜನವನ್ನು ಏರ್ಪಡಿಸಲಾಗಿತ್ತು. ಮಾಜಿ ಸೈನಿಕರಾದ ಕ್ಯಾಪ್ಟನ್ ಮನೋಹರ್, ರಾಮಾನುಜಂ, ಬಸವಂತಪ್ಪ, ಟಿ ರಂಗಸ್ವಾಮಿ, ಉಮಾಪತಿ, ಶಿವಪುತ್ರಪ್ಪ, ಕೆಂಪಣ್ಣ, ಶಿವಲಿಂಗಯ್ಯ, ಗರಿನಾಡು ರಾಜು, ಗಜೇಂದ್ರನ್, PT Babu, Shivakumar, Kujjanagowda, Keshavar, Appakant, Shankar, Kallappa, Narsing, Ramesh, Srikanth, Basavaraj, Shivanand, BK Praveen, ಮಾಜಿ ಮತ್ತು ಹಾಲಿ ಸೈನಿಕರು, ಕುಟುಂಬಸ್ಥರು ಉಪಸ್ಥಿತರಿದ್ದರು. ವರದಿ ಆದಿತ್ಯ ರೋಕಡೆ, ಹುಕ್ಕೇರಿ.